ನಮಸ್ಕಾರ. ಪೆಂಡುಲಮ್ ಬಗ್ಗೆ ನಾನು ಆಲ್ರೆಡಿ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೆ. ಸೊ ಇವತ್ತು ಅದೇ ಪೆಂಡುಲಮ್ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದು. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಾವು ಯಾವುದೇ ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಪೆಂಡುಲಮ್ ಅಂಥೇಳಿ ಒಂದು ಡೌಸಿಂಗ್ ಇದೆ, ಪೆಂಡುಲಮ್ ಡೌಸಿಂಗ್ ಅಂಥೇಳಿ. ಪೆಂಡುಲಮ್ಮು ಬೇರೆ ಬೇರೆ ರೀತಿಯದ್ದು ಬರುತ್ತೆ ನಿಮಗೆ. ಕ್ರಿಸ್ಟಲ್ ಪೆಂಡ ಪೆಂಡುಲಮ್ ಇದೆ, ಮೆಟಲ್ದಿದೆ, ವುಡನ್ ಇದೆ, ಸ್ಪ್ರಿಂಗ್ ಲೆವೆಲಲ್ಲಿರುವಂಥದ್ದು, ಭಾಳ ರೀತಿಯಾದಂಥ ಒಂದು ಪೆಂಡುಲಮ್ಸ್ ನಿಮಗೆ ಅವೈಲೇಬಲ್ಸ್ ಇದೆ. ನೀವು ಯಾವುದೇ ಒಂದು ಪೆಂಡುಲಮ್ಸನ್ನು ತಗೋಬೋದು, ತೊಂದರೆ ಇಲ್ಲ. ನಾನು ಉಪಯೋಗಿಸ್ತಾ ಇರುವಂಥದ್ದು ತಾಮ್ರದ ಒಂದು ಪೆಂಡುಲಮ್. ಈ ಪೆಂಡುಲಮ್ಗೆ ನೋಡಿ ಈ ಥರ ಒಂದು ಚೈನ್ ಇರುತ್ತೆ, ಹ್ಯಾಂಡಲ್ಸ್. ಇದಕ್ಕೆ ಒಂದು ಗುಂಡು, ಇಲ್ಲಿ ಸ್ವಲ್ಪ ಭಾರವಾದಂತಹ ಒಂದು ಐಟಮ್, ಇದು ಪೆಂಡುಲಮ್. ಈ ಪೆಂಡುಲಮ್ನ ಬಹಳಷ್ಟು ವಿಚಾರಗಳಿಗೆ ನಾವು ಉಪಯೋಗಿಸ್ಬೋದು. ಅದಕ್ಕಿಂತ ಮುಂಚೆ ನಾವು ಈ ಬೇಸಿಕ್ಕನ್ನು ತಿಳ್ಕೊಳ್ಳೋಣ. ಪೆಂಡುಲಮನ್ನು ನೀವು ಪರ್ಚೇಸ್ ಮಾಡಿದ್ರೆ ಇದು ಸಡನ್ನಾಗಿ ನಿಮಗೆ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದಿಲ್ಲ. ಯಾಕಂದರೆ ಪೆಂಡುಲಮ್ಮಲ್ಲಿ ಒಂದು ಎನರ್ಜಿ ಇದೆ. ನೀವು ಮೆಟಲ್ ತೊಗೊತೀರಿ ಅಥವಾ ಸ್ಟೋನನ್ನು ತೊಗೊತೀರಿ, ಯಾವುದೇ ಒಂದು ತೊಗೊಂಡ್ರು ಅದರಲ್ಲಿ ಅದರದೇ ಆದಂಥ ಒಂದು ಎನರ್ಜಿ ಇದ್ದಿರ್ತದೆ. ಆ ಎನರ್ಜಿ ನಿಮ್ಮ ಒಂದು ಎನರ್ಜಿಯ ಜೊತೆ ಸೇರಬೇಕು. ಅದರ ನಂತರ ಈ ಪೆಂಡುಲಮ್ ವರ್ಕ್ ಆಗುವಂಥದ್ದು. ಸೊ ಯಾವುದೇ ಪೆಂಡುಲಮನ್ನು ತಗೊಂಡಾಗ ಅದನ್ನು ನೀವು ನಿಮ್ಮ ಕೈಯಿನ ಮಧ್ಯಭಾಗದಲ್ಲಿಟ್ಟು ಒಂದು ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡಿ, ಯಾವುದಾದ್ರೂ ಇಷ್ಟ ದೇವತೆಯ ಜಪವನ್ನು ಮಾಡಿ ಒಂದು ಮೂರು ನಾಲ್ಕು ದಿವಸ. ಇಷ್ಟೇ ಜಪ ಅಷ್ಟೇ ಜಪ ಅಂತಲ್ಲ, ಅಂದರೆ ಆ ಜಪ ಮಾಡುವಾಗ ನಿಮ್ಮಲ್ಲಿರುವಂಥ ಒಂದು ಎನರ್ಜಿ ಈ ಪೆಂಡುಲಮ್ಮಲ್ಲಿರುವಂಥ ಒಂದು ಎನರ್ಜಿಯ ಜೊತೆ ಸಿಂಕ್ ಆಗಬೇಕು ಅನ್ನೋ ಸಲುವಾಗಿ ಅಷ್ಟೇ. ಒಂದು ಎರಡು ಮೂರು ದಿವಸ ಆ ಥರ ಮಾಡಿ. ಅದರ ನಂತರ ಪೆಂಡುಲಮ್ನ ಜೊತೆ ಮಾತಾಡೋದು ಸ್ಟಾರ್ಟ್ ಮಾಡಿ, ಕಮ್ಯುನಿಕೇಷನ್ ಮಾಡೋದು ಸ್ಟಾರ್ಟ್ ಮಾಡಿ. ಕಮ್ಯುನಿಕೇಷನ್ ಮಾಡುತ್ತೆ ಅಂದರೆ ಹೌದು, ಪೆಂಡುಲಮ್ ಕಮ್ಯುನಿಕೇಷನ್ ಮಾಡುತ್ತೆ. ಅದರ ಜೊತೆಗೆ ನೀವು ಕಮ್ಯುನಿಕೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅದು ನಿಮಗೆ ಕಮ್ಯುನಿಕೇಟ್ ಮಾಡ್ತಾ ಹೋಗುತ್ತೆ. ಅದರ ನಂತರ ನೀವು ಮುಂದಿನ ಕೆಲಸಗಳನ್ನು ಮಾಡ್ಬೋದು. ಪೆಂಡುಲಮ್ ಹಿಡಿಬೇಕಾದ್ರೆ ನೋಡಿ, ಇದೇನಿದೆ ಈ ಗುಂಡು, ಇದನ್ನ ನೀಟಾಗಿ ಈ ರೀತಿ ಹಿಡಿಬೇಕು. ಈ ಗುಂಡನ್ನು ನೀವು ಹಿಡಿಬೇಕು ಈ ರೀತಿ, ಈ ಬಳ್ಳಿಯನ್ನಲ್ಲ, ಗುಂಡನ್ನು. ಕೆಲವರು ಇದನ್ನು ಈ ರೀತಿ ಹಿಂಗೆ ತಿರುಗಿಸಿ ಹಿಡಿತಾರೆ, ಇದನ್ನು ಹಿಂಗೆ ಮಾಡಿ ಹಿಡಿತಾರೆ, ಆ ಥರ ಬೇಕಾದ್ರೆ ಮಾಡ್ಬೋದಿಲ್ಲ ಅಂತೇಳಿ. ಆದರೆ ಒಂದು ಎನರ್ಜಿ ಫ್ಲೋ ಆಗಬೇಕು ಅಂತ ಹೇಳಿದ್ರೆ the best way ಅಂದರೆ ಈ ಗುಂಡನ್ನು ನೀವು ಹಿಡಿದು ಇಟ್ಕೊಳ್ಳುವಂಥದ್ದು. ಈ ಪೆಂಡುಲಮ್ ಹಿಡ್ಕೊಂಡಾಗ ನೀವು ಫಸ್ಟ್ ಫಸ್ಟಿಗೆ ಇದು ಯಾವುದೇ ರೀತಿ ಮೂವ್ಮೆಂಟ್ ತೋರಿಸೋದಿಲ್ಲ. ಇದ್ರ ಜೊತೆ ಕಮ್ಯುನಿಕೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಗುಡ್ ಮಾರ್ನಿಂಗ್ ಪೆಂಡುಲಮ್ ಅಂತ ಹೇಳಿ, ನನ್ನ ಜೊತೆ ಕಮ್ಯುನಿಕೇಟ್ ಮಾಡು, ನನ್ನ ಜೊತೆ ಒಂದು ಎನರ್ಜಿ ಜೊತೆ ಸಿಂಕ್ ಆಗು ಅಂಥೇಳಿ. ನೋಡಿ, ಇದು ಲೈಟಾಗಿ ಮೂವ್ಮೆಂಟ್ ಸ್ಟಾರ್ಟ್ ಆಗ್ತಾ ಇದೆ ನೋಡಿದ್ಯಾ. ಸೊ ಈ ರೀತಿಯ ಒಂದು ಮೂವ್ಮೆಂಟ್ ಸ್ಟಾರ್ಟ್ ಆಗ್ತದೆ. ಇದರಲ್ಲಿ ನಿಮಗೆ ಪಾಸಿಟಿವ್ ಮೂವ್ಮೆಂಟ್ ಯಾವುದು, ನೆಗೆಟಿವ್ ಮೂವ್ಮೆಂಟ್ ಯಾವುದು, ಸರಿ ಅಂದರೆ ಯಾವುದು, ತಪ್ಪು ಅಂದರೆ ಯಾವುದು ಅನ್ನೋದನ್ನು ನೀವೇ ಕೇಳಿಕೊಂಡು ನಿಮಗೆ ಇದು ಮಾಡಿ. ಇದು ಪ್ರತಿಯೊಬ್ಬರಿಗೂ ಚೇಂಜ್ ಆಗಿರುತ್ತೆ. ಹೆಚ್ಚಾಗಿ ಕ್ಲಾಕ್ ವೈಸ್ ಹೋದಾಗ ಪಾಸಿಟಿವ್, ಆ್ಯಂಟಿ ಕ್ಲಾಕ್ ವೈಸ್ ತಿರುಗಿದಾಗ ನೆಗೆಟಿವ್ ಅಂತೇಳಿ. ಬಟ್ ಆದರೆ ನಿಮಗೆ ಯಾವ ರೀತಿ ಇದೆ ಅಂಥೇಳಿ ನೋಡ್ಕೊಳ್ಳಿ. ಇದು ಕ್ರಮೇಣ ನೀವು ಯೂಸ್ ಮಾಡ್ತಾ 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 ನಿಮಗೆ ಈ ರೀತಿ ಮೂವ್ಮೆಂಟ್ ಬರುತ್ತೆ. ನೋಡಿ, ನನ್ನ ಹ್ಯಾಂಡ್ ಯಾವುದೇ ರೀತಿ ಶೇಕ್ ಆಗ್ತಿಲ್ಲ, ಆದರೆ ಪೆಂಡುಲಮ್ ಮೂವ್ಮೆಂಟ್ ಸ್ಟಾರ್ಟ್ ಮಾಡ್ತಾ ಇದೆ.
ಸೊ ಈ ರೀತಿ ನೀವು ಕಮ್ಯುನಿಕೇಟ್ ಮಾಡ್ತಾ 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 ಇದು ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಮುಂಚೆ ಇದರ ಜೊತೆ ಕಮ್ಯುನಿಕೇಟ್ ಮಾಡಿ, ಇದರಲ್ಲಿ ನಿಮಗೆ ಸರಿಯಾದದ್ದು ಯಾವುದು ಅಂತ ತಿಳ್ಕೊಳ್ಳಿ, ತಪ್ಪು ಅಂದರೆ ಯಾವುದು ಅಂತ ತಿಳ್ಕೊಳ್ಳಿ, ಫಿಫ್ಟಿ ಫಿಫ್ಟಿ ಅಂದರೆ ಯಾವುದು ಅಂತ ತಿಳ್ಕೊಳ್ಳಿ. ನೋಡಿ, ಇದು ಫಿಫ್ಟಿ ಫಿಫ್ಟಿ, ಇದು ನನ್ನ ಫಿಫ್ಟಿ ಫಿಫ್ಟಿ ಮೂಮೆಂಟ್ ತೋರಿಸ್ತಾ ಇದೆ ನೋಡಿ. ಈ ರೀತಿ ನೀವು ಹೇಳಿದಾಗ ಅದು ರಿಯಾಕ್ಟ್ ಮಾಡುತ್ತೆ. ಸೊ ಈ ರೀತಿ ರಿಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಈ ರೀತಿ ರಿಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಏನೇ ಮಾಡೋದಕ್ಕಿಂತ ಮುಂಚೆ ಮೊದಲನೇದಾಗಿ ನೀವಿರುವಂಥ ಪ್ಲೇಸಲ್ಲಿ ಯಾವುದಾದ್ರೂ ನೆಗೆಟಿವ್ ಇದೆಯಾ ಅಂತೇಳಿ ಫೈಂಡ್ ಔಟ್ ಮಾಡ್ಕೊಳ್ಳಿ. ಆ ನೆಗೆಟಿವ್ ಇದ್ದರೆ ಅದನ್ನ ಕ್ಲಿಯರ್ ಮಾಡಿಕೊಡು ಅಂತ ಹೇಳಿ ಕ್ಲಿಯರ್ ಮಾಡಿಕೊಡುತ್ತೆ. ಅದರ ನಂತರ ನಿಮ್ಗೆ ಯಾವುದಾದ್ರೂ ಒಂದು ಪ್ರಶ್ನೆಗಳಿದ್ದರೆ ಆ ಪ್ರಶ್ನೆಗೆ ಉತ್ತರ ಯಾವುದು ಅಂತ ತಿಳ್ಕೊಳ್ಳಿ. ಇಲ್ಲಿ ಎಲ್ಲ ಪ್ರಶ್ನೆಗೂ ಉತ್ತರ ಬಂದ್ಬಿಡುತ್ತೆ ಅಂತಲ್ಲ. ಇಲ್ಲಿ ಪೆಂಡುಲಮ್ ಮಾಡಬೇಕಾದ್ರೆ ಪೆಂಡುಲಮ್ ಡೌಸಿಂಗ್ ಮಾಡುವಂಥವರ ಒಂದು ಸೂಕ್ಷ್ಮ ಮನಸ್ಸು ಇಂಪಾರ್ಟೆಂಟ್. ಈ ಪೆಂಡುಲಮ್ ನಿಮ್ಮ ಸೂಕ್ಷ್ಮ ಮನಸ್ಸಿಗೆ, ಸಬ್ ಕಾನ್ಷಿಯಸ್ ಏನಿದೆ ಅದಕ್ಕೆ ಕನೆಕ್ಟ್ ಆಗಿರುವಂಥದ್ದು, ನಿಮ್ಮ ಬಾಡಿಗಲ್ಲ ಅದು. ಆ್ಯಕ್ಚುಲಿ ನಿಮ್ಮ ಬಾಡಿಯಲ್ಲಿರುವಂಥ ನರಮಂಡಲದಿಂದ ಕನೆಕ್ಷನ್ ಮಾಡಿ ನಿಮ್ಮ ಸೂಕ್ಷ್ಮ ಒಂದು ಮನಸ್ಸಿಗೆ ಕನೆಕ್ಟ್ ಆಗಿರುತ್ತೆ. ಸೊ ನಿಮ್ಮ ಸೂಕ್ಷ್ಮ ಮನಸ್ಸು ಯೂನಿವರ್ಸಲ್ ಕಾಸ್ಮಿಕ್ ಎನರ್ಜಿಗೆ ಕನೆಕ್ಟ್ ಆಗಿರುತ್ತೆ. ಸೊ ಅಲ್ಲಿಂದ ನಿಮಗೆ ಇದು ಆನ್ಸರನ್ನು ಕೊಡುವಂಥದ್ದು. ಯಾವುದೇ ಆಗ ಯಾವಾಗಲೇ ನೀವು ಕೊಂಡು ಪೆಂಡುಲಮ್ ಡೌಸಿಂಗ್ ಮಾಡುವಾಗ ನೀವು ಕಾಮ್ ಆಗಿರಬೇಕು, ಶಾಂತವಾಗಿರಬೇಕು, ತಲೆಯಲ್ಲಿ ಏನೂ ಇಟ್ಕೊಂಡಿರಬಾರ್ದು. ನಿಮಗೊಂದು ಪ್ರಶ್ನೆ ಇದೆ, ಅದಕ್ಕೆ ಉತ್ತರ ಏನು ಬೇಕು ಅನ್ನೋದನ್ನು ಇಟ್ಕೋಬೇಕು. ಬಿಟ್ಟರೆ ಈ ಪ್ರಶ್ನೆಗೆ ನೀವೇ ತಲೆಯಲ್ಲಿ ಉತ್ತರ ಉಟ್ಕೊಳ್ಳೋದಲ್ಲ, ಈ ಥರ ಮಾಡಿದ್ರೆ ಸರಿ ಆಗ್ಬೋದು, ಈ ಥರ ಮಾಡಿದ್ರೆ ಸರಿ ಆಗ್ಬೋದು ಅಂತ. ಆವಾಗ ನಿಮಗೆ ಪೆಂಡುಲಮ್ ತಪ್ಪಾಗ್ಬರುತ್ತೆ. ಬ್ಲ್ಯಾಂಕಲ್ಲಿರಬೇಕು. ನಿಮಗೊಂದು ಪ್ರಶ್ನೆಗೆ ಏನು ಉತ್ತರ ಬರ್ಬೋದು ಅನ್ನೋದನ್ನು ಬ್ಲ್ಯಾಂಕಾಗಿ ಇಟ್ಕೊಂಡು ಪ್ರಶ್ನೆಯನ್ನು ಕೇಳಿದಾಗ ಪೆಂಡುಲಮ್ನ ಮೇಲೆ ಆ ಪೂರ್ತಿ ಇದನ್ನು ಬಿಟ್ಟಾಗ ಅದು ನಿಮಗೆ ಸಬ್ಕಾನ್ಷಿಯಸ್ ಮೈಂಡ್ನಿಂದ ಯೂನಿವರ್ಸ್ ಕಾಸ್ಮಿಕ್ ಎನರ್ಜಿಗೆ ಕನೆಕ್ಟ್ ಮಾಡಿ ಅದಕ್ಕೆ ಬೇಕಾಗಿರುವಂಥ ಆನ್ಸರನ್ನು ಕೊಡುತ್ತೆ. ನೀವು ಗೊಂದಲದಲ್ಲಿದ್ದೀರಿ, ಯಾವುದೋ ಒಂದು ಟೆನ್ಷನ್ನಲ್ಲಿದ್ದೀರಿ, ನೀವು ಯಾವುದೋ ಒಂದು ಯೋಚನೆಯಲ್ಲಿದ್ದೀರಿ, ಆ ಟೈಮಲ್ಲಿ ಬಂದು ಮಾಡಿದಾಗ ಎಲ್ಲ ಟೈಮು ಸರಿ ಬರುತ್ತೆ ಅನ್ನುವಂಥ ಗ್ಯಾರಂಟಿ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ಮೆಂಟಲಿ ಕಾಲ್ಮಾಗಿ, ಕೂಲಾಗಿ, ಸ್ಟೇಬಲ್ ಆಗಿರುವಂಥದ್ದು ಬಹಳ ಇಂಪಾರ್ಟೆಂಟು. ನೀವು ಪೆಂಡುಲಮ್ ಮಾಡ್ತೀರಿ, ರೇಖಿ ಮಾಡ್ತೀರಿ, ಯಾವಾಗಲೇ ಅಷ್ಟೇ. ಅದಕ್ಕೋಸ್ಕರನೇ ಮಾಡೋದಕ್ಕಿಂತ ಶುರು ಮಾಡೋದಕ್ಕಿಂತ ಮುಂಚೆ ಗುಡ್ ಮಾರ್ನಿಂಗ್ ಪೆಂಡುಲಮ್, ನನಗೇನು ಶಕ್ತಿ ಕೊಡ್ತಾ ಇದೆ, ನನಗೇನು ಕಾಸ್ಮಿಕ್ ಎನರ್ಜಿಯಿಂದ ಒಂದು ಶಕ್ತಿ ಬರ್ತಾ ಇದೆ, ಆ ದೇವತೆಗಳಿಗೆ ನಾನು ನಮಸ್ಕಾರವನ್ನು ಮಾಡ್ತೇನೆ, ಆ ದೇವತೆಗಳಿಗೆ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ, ನನ್ನ ಇವತ್ತು ಪ್ರಶ್ನೆಗೆ ಒಂದು ಸರಿಯಾದ ಉತ್ತರ ಬರಲಿ ಅಂಥೇಳಿ ಅನ್ನುವಂಥ ಕೇಳುವಂಥದ್ದು ಅಭಿಪ್ರಾಯ. ಕೇಳುವಂಥದ್ದು ಯಾಕಂದರೆ ಈ ಕೇಳುವಂಥ ರೀತಿಯಿಂದ ನಾವು ನಮ್ಮ ಮೈಂಡನ್ನು ಕೂಲಾಗಿಸುವಂಥದ್ದು, ಅದನ್ನು ಒಂದು ನಾರ್ಮಲ್ ಸ್ಟೇಜ್ಗೆ ತಂದು ಸ್ಟೇಬಲಲ್ಲಿ ತಂದು ಮುಂದೆ ನಾವು ಹೋಗುವಂಥದ್ದು. ಸೊ ಅದಕ್ಕೋಸ್ಕರ ಇದೊಂದು ಪ್ರಕ್ರಿಯೆಯನ್ನು ಇಟ್ಟಿರುವಂಥದ್ದು. ಇದನ್ನು ಮೆಂಟಲ್ ಬ್ಲಾಕ್ಸ್, ಮೆಂಟಲ್ ಟ್ರಿಕ್ಸ್ ಅಂತ ಹೇಳ್ತೀವಿ. ಈ ಮೆಂಟಲ್ ಟ್ರಿಕ್ಸನ್ನು ಉಪಯೋಗಿಸಿ ಮಾಡುವಂಥದ್ದು. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನೀವು ಪೆಂಡುಲಮ್ನಲ್ಲಿ ಕೆಲವೊಂದು ವಿಚಾರಗಳನ್ನು ತಿಳ್ಕೊಬೋದು. ಪೆಂಡುಲಮ್ನಲ್ಲಿ ಯಾವ್ಯಾವ ವಿಚಾರಗಳನ್ನು ಯಾವ ರೀತಿ ತಿಳ್ಕೊಬೋದು ಅನ್ನೋದನ್ನು ನಾನು ಇಷ್ಟಪಡ್ತೀನಿ. ಮುಂದೆ ಯಾವುದಾದ್ರೂ ಒಂದು ಟೈಮಲ್ಲಿ ಹೇಳ್ತೇನೆ. ಇವತ್ತಿಗೆ ನೀವು ಪೆಂಡುಲಮನ್ನು ಪರ್ಚೇಸ್ ಮಾಡಿದಾಗ ಅದರ ಜೊತೆ ಕಮ್ಯುನಿಕೇಟ್ ಮಾಡೋದು ಯಾವಾಗ, ಅದರ ಜೊತೆ ಕನೆಕ್ಟ್ ಆಗೋದು ಯಾವ ರೀತಿ, ಅದರಿಂದ ಕೆಲವೊಂದು ವಿಚಾರಗಳನ್ನು ತಿಳ್ಕೊಳ್ಳೋದು ಯಾವ ರೀತಿ ಅನ್ನೋದನ್ನು ಒಂದು ಬ್ರೀಫ್ ಆಗಿ ಕೊಟ್ಟಿದ್ದೇನೆ. ಯಾವರಿಗೆ ಪೆಂಡುಲಮ್ನ ಬಗ್ಗೆ ಗೊತ್ತಿಲ್ಲ ಅವರಿಗೆ ಬಹಳ ಉಪಯೋಗವಾಗುವಂತಹ ಒಂದು ವಿಡಿಯೋ ಇದು. ಪೆಂಡುಲಮನ್ನು ನೀವು ಈಗ ಉಪಯೋಗಿಸಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು, ಅಷ್ಟು ಇನ್ಫಾರ್ಮೇಷನ್ ನಿಮಗೆ ಕೊಟ್ಟಿದ್ದೇನೆ. ಸೊ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಉಳಿದವರಿಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನಮಸ್ಕಾರ.